ಸಕಲೇಶಪುರ ತಾಲೂಕಿನ ಚಂಗಡಿಹಳ್ಳ ಗ್ರಾಮದಲ್ಲಿರುವ ವೀರಶೈವ ವಿರಕ್ತ ಮಠ ಮತ್ತು ಮುರುಘ ರಾಜೇಂದ್ರ ಗದುಗೆಗೆ ಸಂಬಂಧಿಸಿದ ವಿವಾದ ತಾರಕಕ್ಕೇರಿದೆ. ಹೌದು, ಸ್ವತಂತ್ರ ವೀರಶೈವ ವಿರಕ್ತ ಮಠವಾಗಿರುವ ಇದಕ್ಕೆ ಮುರುಘ ರಾಜೇಂದ್ರ ಸ್ವಾಮಿಯವರ ಗದ್ದುಗೆಯೂ ಇದೆ. ಈ ಮಠಕ್ಕೆ ವೀರಶೈವ ಸಮುದಾಯದವರು ಹಿಂದೆ ಭೂಮಿ ದಾನ ಮಾಡಿದ್ದು, ಇದು ವೀರಶೈವ ಸಮುದಾಯಕ್ಕೆ ಸೇರಿದೆ ಎಂದು ತಿಳಿದು ಬಂದಿದೆ. ಆದರೆ ಇತ್ತೀಚೆಗೆ ಸರ್ಕಾರವು ಆಡಳಿತಾಧಿಕಾರಿಯನ್ನ ನೇಮಿಸಿದ್ದು, ಅವರ ಕಡೆಯವರು ಮಠದ ಆಸ್ತಿಯನ್ನ ಕಬಳಿಸುತ್ತಿದ್ದಾರೆ ಎಂದು ವೀರಶೈವ ಸಮುದಾಯದ ಮುಖಂಡರು ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಈ ಆರೋಪವನ್ನ ತಳ್ಳಿಹಾಕಿರುವ ಮಠದ ಉಸ್ತುವಾರಿ ಪರಮಪೂಜ್ಯ ಮೋಕ್ಷಪತಿ ಸ್ವಾಮೀಜಿಯವರು, ನ್ಯಾಯಾಲಯವು ಆಸ್ತಿ ರಕ್ಷಣೆಗೆ ಆದೇಶ ನೀಡಿದೆ, ಅದರಂತೆ ತಂತಿ ಬೇಲಿ ಹಾಕಿಸುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಚಂಗಡಿಹಳ್ಳದ ವೀರಶೈವ ವಿರಕ್ತ ಮಠಕ್ಕೆ ಸುಮಾರು 400 ವರ್ಷಗಳ ಇತಿಹಾಸವಿದೆ. ದಾಖಲೆಗಳಲ್ಲಿ ಇದು ವೀರಶೈವ ವಿರಕ್ತ ಮಠ ಎಂದೇ ನಮೂದಾಗಿದೆ. ಆದರೆ 1969ರಲ್ಲಿ ಆಗಿನ ಸ್ವಾಮೀಜಿಯಾದ ಚನ್ನವೀರ ಸ್ವಾಮೀಜಿಯವರು ಆಸ್ತಿಯನ್ನ ಪರಭಾರೆ ಮಾಡುತ್ತಿದ್ದಾರೆ ಎಂಬ ಕಾರಣಕ್ಕೆ ಮಠದ ಹೆಸರನ್ನ ವೀರಶೈವ ವಿರಕ್ತ ಮಠ ಮತ್ತು ಮುರುಘ ರಾಜೇಂದ್ರ ಗದ್ದುಗೆ ಎಂದು ತಿದ್ದುಪಡಿ ಮಾಡಲಾಯಿತು. ಅಂದಿನಿಂದ ಪಹಣಿಯಲ್ಲಿ ಈ ಎರಡು ಹೆಸರುಗಳಿವೆ. ಇದನ್ನೇ ನೆಪವಾಗಿಟ್ಟುಕೊಂಡು ಚಿತ್ರದುರ್ಗದ ಮುರುಘಾ ಮಠದ ಸ್ವಾಮೀಜಿಗಳು ಮತ್ತು ಪದಾಧಿಕಾರಿಗಳು ಚಂಗಡಿಹಳ್ಳ ಮಠ ನಮಗೆ ಸೇರಿದೆ ಎಂದು ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ವೀರಶೈವ ಸಮುದಾಯದ ಹಿರಿಯರು ಮಠದ ಉಳಿವಿಗಾಗಿ ನೂರಾರು ಎಕರೆ ಕಾಫಿ ತೋಟವನ್ನ ದಾನವಾಗಿ ನೀಡಿದ್ದಾರೆ. ಆದರೆ ಸದ್ಯ ಆ ಕುಟುಂಬದವರನ್ನಾಗಲಿ ವೀರಶೈವ ಸಮುದಾಯದ ಮುಖಂಡರನ್ನಾಗಲಿ ಮಠಕ್ಕೆ ಕಾಲಿಡಲು ಬಿಡುತ್ತಿಲ್ಲ ಎಂದು ದೂರಲಾಗಿದೆ. ಒಟ್ಟಾರೆ ಇತಿಹಾಸವಿರುವ ಚಂಗಡಿಹಳ್ಳಿ ಮಠದ ಸುತ್ತ ವಿವಾದದ ಹೊಗೆ ಕಾಣಿಸಿದಂತೆ ಮಠವನ್ನ ತಮ್ಮ ವಶಕ್ಕೆ ಪಡೆಯಲು ವೀರಶೈವ ಸಮುದಾಯದ ಮುಖಂಡರು ಮತ್ತು ಚಿತ್ರದುರ್ಗದ ಮುರುಘಾ ಮಠದವರು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಈ ಜಗಳದಿಂದ ಮಠಕ್ಕೆ ಕಾಯಕಲ್ಪ ನೀಡದಿರುವುದರಿಂದ ಮುರಿದು ಬೀಳುವ ಹಂತಕ್ಕೆ ತಲುಪಿರುವುದು ಶೋಚನೀಯವಾಗಿದೆ.
ಗ್ರಾಮಸ್ಥರ ಆರೋಪ. ಏನಿದು ವಿಚಾರ, ಎಷ್ಟು?
ಕೋರ್ಟ್, ಸಕಲೇಶ್ಪುರ ಕೋರ್ಟಲ್ಲಿ ನಮ್ಮಂತೆ ಆಗಿದೆ. ಇಂಜೆಕ್ಷನ್ ಆರ್ಡರ್ ಇದೆ ಅದ್ರ ಮೇಲೆ ಇರೋದ್ರಿಂದ ನಾವೇನು ಮಾಡ್ತಾಯಿದ್ವಿ, ಕೋರ್ಟ್ ಕೆಲಸ, ತೋಟದ ಕೆಲಸನೂ ಮತ್ತು ನಮ್ಮ ಮಠಕ್ಕೆ ಏನು ಜಾಗ ಸೇರಿದೆಯಲ್ಲ ಅದ್ರದ್ದೆಲ್ಲನೂ ಮೇಂಟೈನ್ ಮಾಡ್ತಾ ಇದೀವಿ. ಮತ್ತು ನೀವು ಗದ್ಗೆ ಪೂಜೆ ಮಾಡೋದಂದ್ರೆ ಡೈಲಿ ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಕೊಟ್ರೇಶನ್ ಅವರೇ ಅದಕ್ಕಾಗಿ ನೇಮಕ ಮಾಡಿದೆ. ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪೂಜಾ ಕಾರ್ಯಗಳೆಲ್ಲ ಮಾಡಿದೆ. ಮತ್ತು ಹಬ್ಬಗಳು ಬಂದ ಹಬ್ಬದಲ್ಲಿ ಪೂಜೆ, ವಿಶೇಷ ಪೂಜೆಗಳು, ಅಭಿಷೇಕ ಮತ್ತು ಪೂಜೆ ಮಾಡೋದೆಲ್ಲ ದಾಸೋಹ ಇರುತ್ತೆ, ಮಾಡ್ಕೊಂಡು ಹೋಗ್ತಾರೆ.
ಈಗ ಅವ್ರು ಹೇಳ್ತಿರೋದು ಸ್ವಾಮೀಜಿ, ಈ ಮಠದ ಇದು ಕೋರ್ಟಲ್ಲಿ ಇದೆ ಮತ್ತು ಸುಪ್ರೀಂ ಕೋರ್ಟಲ್ಲಿ ಆ್ಯಸ್ it is ಕಾಪಾಡಿ ಅಂತಿದೆ. ಒಂದು ಮರ ಕಡಿಬೇಕು ಅಥವಾ ಮಾರಬೇಕು ಅಂದರೆ ಒಂದು ಟೆಂಡ್ರ್ ಮೂಲಕ ಪ್ರಕಟಣೆ ಮಾಡಿ ಇದು ಮಾಡಬೇಕು. ಇವರು ಯಥಾಸ್ಥಿತಿ ಹೆಂಗೆ ಬೇಕು ಹಂಗೆ ಕಡ್ದು ಕೊಡ್ತು ಮಾರ್ತಾ ಇದ್ದಾರೆ ಅನ್ನೋದು ಅವರ ಆರೋಪ.
ಟೆಂಡರ್ ಪ್ರಕಾರ ಮಾಡೋದಾದರೆ ಸುಮಾರು ಮರಗಳಾದರೆ ಟೆಂಡರ್ ಪ್ರಕಾರ ಮಾಡ್ಬೋದು. ಇದೇನಾಗಿದೆ, ಗಾಳಿ ಮಳೆಗೆ ಬಿದ್ದಿರ್ತಕ್ಕಂಥ ಮರಗಳಿವು, ಆಯಿತಾ? ಮತ್ತು ರಸ್ತೆ ಪಕ್ಕದಲ್ಲಿರ್ತಕ್ಕಂಥ ಮರಗಳು. ನಾವು ತೋಟಕ್ಕೆ ನಮಗೆ ತೋಟ ಮಾಡಿದ್ವಿ, ನಾವು ಸಹ ಬೇಳೂರಲ್ಲೂ ತೋಟ ಇದೆ. ಆದ್ದರಿಂದ ಇಲ್ಲೇನಾಗಿದೆ ಅಂದರೆ ಬೇಲಿಗೆ ತೊಂದರೆ ಆಗ್ಬೋದು, ಅದು ಲೈನ್ ಇದ್ರಿಂದ ಅಡ್ಡ ಬರ್ತತೆ ಅಂತ ಹೇಳ್ಬಿಟ್ಟು ಆ ಮರಗಳು ಅಂಥ ಮಾತ್ರ ಮಾತ್ರ ಕಡ್ದು, ನೀವು ನೋಡಿದಿರಲ್ಲ, ಅಂಥ ಮಾತ್ರ ಮಾತ್ರ ತೆಗೆದಿರೋದು. ಮತ್ತು ಗಾಳಿ ಮಳೆಗೆ ಬಿದ್ದಿರ್ತಕ್ಕಂಥ ಮರಗಳು ಮಾತ್ರ ತೆಗೆದಿರೋದು, ಬೇರೆ ಯಾವ ಮರಗಳು ತೆಗೆದಿಲ್ಲ.
ಈಗ ಬೇಲಿ ಮಾಡೋಕ್ಕೋಸ್ಕರ ನೀವು ಮರಗಳು ಕಡ್ದಿರೋದು.
ಹೌದು. ಅಷ್ಟೇ, ಅದಷ್ಟೇ ಅಲ್ಲ, ಪೂರ್ತಿ ಎಂಟೈರ್ ಜಮೀನಿಗೆ ಬೇಲಿ ಮಾಡ್ತಾರೆ ನಾವು. ನಮ್ದೇನು ಬಾಣೆಗಿದೆಯಲ್ಲ, ಬಾಣೆ ಇದೆಯಲ್ಲ, ಕಾಲೇಜ್ ಆಗಿದೆಯಲ್ಲ, ಅದಕ್ಕೆಲ್ಲದಕ್ಕೂ ಬೇಲಿ ಮಾಡ್ತಾರೆ ನಾವು.
ಏನು ವಿವಾದ, ಏನು ಲ್ಯಾಂಡ್, ಏನು ಕೇಸ್ ಏನಕ್ಕೆ ನಡೀತಿದೆ?
ಕೇಸ್ ಏನಕ್ಕೆ ನಡೀತಿದೆ ಅಂದರೆ ನೋಡಿ, ಏನಾಗುತ್ತೆ ಅಂದರೆ
ಅವರು ವೀರಶೈವ ವಿರಕ್ತ ಮಠಕ್ಕೆ ಸೇರಿದ್ದು ಊರಿಂದು ಅಂತ ಅವ್ರು ಹೇಳ್ತಿದ್ದಾರೆ. ನೀವು ಚಿತ್ರದುರ್ಗಕ್ಕೆ ಮಠಕ್ಕೆ ಸೇರಿರೋದು ಅಂತ.
ಇವತ್ತು ನೆನ್ನೆದಲ್ಲ ಅದು. ಏನ್ರಿ ತಲೆ ಅಲ್ಲಿ ಅಲ್ಲಿರತಕ್ಕಂಥ ಸಿರಿಹಟ್ಟಿ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಕರ್ತೃಗದ್ದಿಗೆಯಲ್ಲಿ ಇರೋದು. ಇವ್ರು ಹೇಳೋದು ಇವತ್ತಿಂದ ಏನಾದ್ರು ಅಲ್ಲಿ ಸೇರುತ್ತೆ ಇಲ್ಲಿ ಸೇರುತ್ತೆ ಅಂತ. ಅವಾಗಲಿಂದ ಮತ್ತೆ ಅವಾಗ ಯಾಕೆ ಮಾಡಿದ್ರು? ಮಠ ಕಟ್ಬೇಕಾದ್ರೆ ಇವ್ರು ಎಲ್ಲಿದ್ದರು? ಕಲ್ಲಿನ ಮಠ ಅಲ್ಲಿಂದ ಬಂತ ಕಲ್ಲು 70 ನಾವು ಹೇಳಿದ್ವಲ್ಲ, ನಾವೇ ಇದ್ದಿದ್ವಿ. ಮಲ್ಲಿಕಾರ್ಜುನ ಈಗಿರೋ ಗುರುಗಳಲ್ಲ, ಮೊನ್ನೆ ಹಿಂದಿನ ಗುರುಗಳಿದ್ರಲ್ಲ ಅವರೇ ಕಟ್ಟಿಸಿರೋ ಮಠ. ನಾವು ಇದ್ವಿ, ಅವ್ರ ಜೊತೆಗೆ ಇದ್ದು ಕಟ್ಟಿರೋದು ಮಠ ಅದು. ಇವತ್ತು ನಿನ್ನೆದಲ್ಲ.
ಈಗ ಅವರು ಹೇಳ್ತಾ ಇರೋದು ಇದು ವೀರಶೈವ ವಿರಕ್ತ ಮಠಕ್ಕೆ ಸೇರಿದ್ದು ಅಂತ.
ವೀರಶೈವ ವಿರಕ್ತ ಮಠಕ್ಕೆ ಸೇರಿದ್ದು ಅಂದರೆ ಚಿತ್ರದುರ್ಗ ಮಠ ಸಮುದಾಯಕ್ಕೆ ಬಿಟ್ಟುಕೊಡೋಂಥದ್ದು ಏನು ಅಂತ ನೈತಿಕತೆ ಏನು ಬಿಟ್ಟು ಹೋಗ್ಲವಲ್ಲ, ನಡೀತಾ ಇದೆಯಲ್ಲ.
ಸಮುದಾಯಕ್ಕೆ ಬಿಟ್ಕೊಡಿ ಮಠ,
ಬಿಟ್ಕೊಡೋಕ್ಕೆ ನಾವು ಬೇರೆ ಏನಾರು ಮಾಡಿದ್ರೆ ಬಿಡಪ್ಪ ಬಿಟ್ಕೊಡೋಣ ಅಂತ ಹೇಳ್ಬೋದು. ನಾವೇನು ಮಾಡ್ತಲ್ಲ, ಮಠ ನಡೆಸ್ಕೊಂಡು ಹೋಗ್ತಾ ಇದೀವಿ, ತೋಟನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರ್, ಇದು ಸ್ವತಂತ್ರ ಮಠ, ಈಗ ಅತಂತ್ರವಾಗಿದೆ. ಇದು ಚಂಗಡಿ ಯಸಳೂರು ಹೋಬಳಿ, ಸಕಲೇಶ್ಪುರ ತಾಲೂಕು ಯಸಳೂರು ಹೋಬಳಿ ಚಂಗಡಿಹಳ್ಳಿನಲ್ಲಿ ವೀರಶೈವ ವಿರಕ್ತ ಮಠ. ಇತ್ತೀಚೆಗೆ 1969ರ ಈಚೆಗೆ ಚನ್ನವೀರ ಸ್ವಾಮೀಜಿಗಳು ಪರಭಾರೆ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಗದ್ದಿಗೆ ಹೆಸರಿಗೆ ಮಾಡ ಮುರುಘರಾಜೇಂದ್ರ ಗದ್ದಿಗೆ ಮತ್ತು ವೀರಶೈವ ವಿರಕ್ತ ಮಠ ಎಂದು ಪಾಣಿನಲ್ಲಿ ಆಧಾರ ಮೂಲ ದಾಖಲೆ ಇಟ್ಟರು. ಇದನ್ನು ದುರುಪಯೋಗ ಮಾಡಿಕೊಂಡು ಬೃಹನ್ ಮಠದ ಪದಾಧಿಕಾರಿಗಳು ಮತ್ತು ಶಿವಮೂರ್ತಿ ಶರಣರು, ಆಮೇಲೆ ಇತ್ತೀಚಿನ ಪದಾಧಿಕಾರಿಗಳಾದಂಥ ಬಸವಕುಮಾರ ಸ್ವಾಮೀಜಿ ಕುಮ್ಮಕ್ಕಿನಿಂದ ಮರ ಕಡಿಸೋದು ಮತ್ತು ಇಲ್ಲಿ ಬಂದು ಬೇಲಿ ಕೀಳಿಸಿ ಬೇಲಿ ಮತ್ತೆ ಎಸ್ಟಿಮೇಟ್ ಮಾಡಿಸಿ ಅದ್ರ ಮುಖೇನ ದುಡ್ಡನ್ನು ಹೊಡೆಯುವಂಥ ಹುನ್ನಾರವನ್ನು ಮಾಡ್ತಾಯಿದ್ದಾರೆ.
ಇಲ್ಲಿ ಇದು ವೀರಶೈವ ವಿರಕ್ತ ಮಠ ಸಮಾಜದ ಮಠ. ಹಿಂದೆ ದಾನಿಗಳು ತುಂಬ ಜನ ದಾನ ಮಾಡಿದ್ದಾರೆ ಮಠಕ್ಕೆ. ಚಿತ್ರದುರ್ಗ ಬೃಹನ್ ಮಠದ್ದು ಏನೇ ಒಂದು ಗುಂಟೆ ಜಾಗಗಳು ಈ ಮಠಕ್ಕೆ ಎಲ್ಲೂ ಇಲ್ಲ, ಎಲ್ಲ ದಾನದ ರೂಪದಲ್ಲೇ ಬಂದಿರೋದು. ಇದು ತುಂಬ ಅವ್ಯವಹಾರ ನಡೆದಿದೆ ಈ ಮಠದಲ್ಲಿ. ಮರಗಳು ಕೊಟ್ಟಿರೋದಾಗಲಿ, ಜಾಗಗಳು ಕೊಟ್ಟಿರೋದಾಗಲಿ, ಏನೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗ್ದಲೇ ತುಂಬ ಮಠದ ಆಸ್ತಿಗಳನ್ನ ಸೋಮವಾರಪೇಟೆ ತಾಲೂಕಿನ ಬೃಹನ್ ಮಠದ ಮ್ಯಾನೇಜರ್ಗಳು ಏನೇನಿದ್ದಾರೆ ಅವರೆಲ್ಲ ತುಂಬ ದುಡ್ಡುಗಳು ತಗೊಂಡು ಅವ್ಯವಹಾರ ಮಾಡಿದ್ದಾರೆ. ಅದ್ರ ಬಗ್ಗೆ ಅವರ ಏನು ನಾವು ಈಗ ಕೋರ್ಟ್ಗಳಿಗೆ ಮನವಿ ಮಾಡಿದ್ವಿ, ಅದು ತನಿಖೆ ಆಗಬೇಕು ಅಂತ ನಾವು ಕೇಳ್ಕೊತ ಇದ್ದೀವಿ. ಏಕಾಏಕಿ ಬರೋದು ಮಠದ್ದು, ನಮ್ಮ ಚಂಗಳಿ ಮಠದಲ್ಲಿ ಏನೇನು ಮರಗಳಿದೆ ಅದನ್ನೆಲ್ಲ ಕಡಿಯೋದು, ಚೆನ್ನಾಗಿದ್ದಿದ್ದ ಬೇಲಿಗಳನ್ನ ಕಡ್ದು ನೋಡಿ ಇಲ್ಲೇ ಕಾಣ್ತಾಯಿದೆ, ತಂತಿ ಕಂಬ ಮಾಡ್ತೀವಿ ಅಂತಿದ್ದಾರೆ. ಅದು ಅವಶ್ಯಕತೆ ಇತ್ತಿಲ್ಲ. ಇನ್ನು ತೋಟದ ಹಲವಾರು ಕಾರ್ಯಗಳು ಈಗ ಮಠ ಬೀಳೋ ಪರಿಸ್ಥಿತಿಯಲ್ಲಿದೆ, ಹಾಳು ಬೀಳ್ತಾಯಿದೆ. ಅದನ್ನು ಮಾಡಿಸ್ದಲ್ಲೇ ಇವ್ರು ಕಂಬಕ್ಕೆ ಹೋಗಿದ್ದಾರೆ.